ಎರಡೇ ತಿಂಗಳಲ್ಲಿ ಎರಡು ಕೋಟಿ ವೆಚ್ಚದ ಕಾಮಗಾರಿ ನೀರು ಪಾಲು. ವಿಜಯನಗರ ಜಿಲ್ಲೆಯ ಕೊಟ್ಟೂರು ತಾಲೂಕಿನ ಉಜ್ಜನಿಯಿಂದ ಕೂಡ್ಲಿಗಿಗೆ ಹೋಗುವ ರಸ್ತೆಯಲ್ಲಿ ಎರಡು ಕೋಟಿ ವೆಚ್ಚದ ಬ್ರಿಡ್ಜ್ ಕಳಪೆ ಕಾಮಗಾರಿಯಾಗಿದೆ ಅಂತ ಸಾರ್ವಜನಿಕರ ಆಕ್ರೋಶ ಉಂಟಾಗಿದೆ. Doctor N T Srinivas Kudligi ವಿಧಾನಸಭಾ ಕ್ಷೇತ್ರ ಶಾಸಕರು ಒಂದು ಈ ಒಂದು ಕ್ಷೇತ್ರದ ಭಾಗ್ಯ, ಗ್ಯಾರಂಟಿ ಭಾಗ್ಯಗಳಿಗೆ ಸರ್ಕಾರ ಹಣ ಜೋಡಣೆ ಮಾಡುವುದರಲ್ಲಿದೆ. ಹೀಗಿರುವಾಗ ಆ, ಕಾಡಬೇಡಿ ಹೋಗ್ರು, ನಮ್ಮ ಕ್ಷೇತ್ರಕ್ಕೆ ಅನುದಾನ ತಂದು ನೀಡ್ತಾರೆ ಕರುಣಾಮಯಿ ಡಾಕ್ಟರ್ ಶ್ರೀನಿವಾಸ್ ಅವರು. ಆದರೆ ಇಲ್ಲಿನ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದ ಎರಡು ಕೋಟಿ ಹಣ ನೀರು ಪಾಲಾಗಿದೆ ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಆಗ ದಯವಿಟ್ಟು ಇಲ್ಲಿನ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ಶಾಸಕರು ಈ ಸುದ್ದಿಯನ್ನು ಕಂಡ ಮೇಲಾದರೂ ಬ್ರಿಡ್ಜ್ ಸರಿಪಡಿಸಲು ಎಚ್ಚರಿಕೆ ನೀಡಬೇಕು ಅಂತ ಬಸವರಾಜ ಸಿದ್ದಪ್ಪ ಮತ್ತು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ವದರಿ- ವರದಿ ಪ್ರದೀಪ್ ಕುಮಾರ್ ಕೊಟ್ಟೂರು.
ಸೊ ಡಾಕ್ಟ್ರುಗಳು ಅದಾರಲ್ಲ, ಒಳ್ಳೆ ವ್ಯಕ್ತಿ ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರು ಇಷ್ಟು ಯಾವ ಇಲಾಖೆಲಿಂದ ಯಾರ್ಯಾರಿಗೆ ಕೈ ಕಾಲು ಬಿದ್ದು ಏನೇನು ಮಾಡಿ ಅವರು ಅನುದಾನ ತಂದು ನಮ್ಮ ಕ್ಷೇತ್ರಕ್ಕೆ ಅನುದಾನ ತಂದಿದ್ದಾರೆ. ಆದರೆ ಈ ಅಧಿಕಾರಿಗಳು ಸರಿಗೆ ಕಳಪೆ ಕಾಮಗಾರಿ ಮಾಡಿ ಕಾಂಟ್ರಾಕ್ಟ್ನರ್ ಮಾಡಿ ಅಧಿಕಾರಿಗಳು ಗಮನಕ್ಕೆ ಅವರು ಬಂದು ಪ ನಿಂತಿದ್ದು ಅದು ಏನು ಮಾಡಬೇಕು ಏನಿಲ್ಲ, ಯಾವ ಥರ ಕೆಲಸ ಮಾಡಬೇಕು, ಅವರು ಅಷ್ಟು ಕ್ಷೇತ್ರ ತುಂಬ ಅಡ್ಡಾಡಿ ಎಲ್ಲೇ ಎಲ್ಲೇ ಇರ್ತಾರೆ, ಅವ್ರು ಬರೋಕ್ಕಾಗಲ್ಲ ಇಂತಿಂಥವಕ್ಕೆಲ್ಲ. ಇದನ್ನು ಇಂಥದ್ದೆಲ್ಲ ಒಂದು ವರ್ಷಕ್ಕೆ ಬರೀ ಇನ್ನು ಕಟ್ಟಿನ ಒಂದು ಎರಡು ತಿಂಗಳಿಗೆ ಬಿದ್ದತಿ. ಇನ್ನು ಇದು ಒಂದು ಐದು ವರ್ಷ ನನ್ನ ಬರ್ಲಿದ್ರಿ ಯಾಕೆ ಇದೆಲ್ಲ ಸುಮಾರು ಎರಡು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಇದು. ಇಷ್ಟೆಲ್ಲ ಕಷ್ಟ ಬಿದ್ದು ಅವರು ಅನುದಾನ ತಂದ್ರೆ ಒಳ್ಳೆ ಶಾಸಕರಿದ್ದಾರೆ. ಆದರೆ ನಾನು ಅವ್ರ ಬಗ್ಗೆ ಭಾಳ ಅಭಿಮಾನ ಇಟ್ಕೊಂಡಿದ್ದೀನಿ. ಇಡೀ ತಾಲೂಕಿನಾಗ ಯಾರೋ ಕಾಂಟ್ರಾಕ್ಟ್ನರ್ ಆಗಿರಲಿ, ಯಾರ ಯಾರಾಗಿರಲಿ, ಅವ್ರನ್ನ ಇಲ್ಲ ಅಧಿಕಾರಿಗಳು ಯಾವ ಕಾರಣಕ್ಕೂ ಅವ್ರನ್ನ ತಕ್ಷಣ ಅವ್ರನ್ನ ಏನೇನು ಕೆಲಸ ಮಾಡ್ತಾರೋ ಏನೇನಿಲ್ಲ ಅವರು ಇರ್ತಕ್ಕಂಥವ್ರು ಯಾರು ಇರ್ತಾರ ಅವರು ಅಸಿಸ್ಟೆಂಟ್ಸ್ಗಳು ಅವ್ರನ್ನ ಕಳಿಸಿ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು. ಮಾಡಿಲ್ಲ ಅಂದರೆ ಇಲ್ಲ ನಮ್ಮ ಕ್ಷೇತ್ರದಾಗ ಒಬ್ಬೊಬ್ಬ ನಮ್ಮ ಸಾಹೇಬ್ರು ಡಾಕ್ಟ್ರು ಒಳ್ಳೆಯ ಶಾಸಕರು ಬಂದಾರ. ನಮ್ಮ ಡಾಕ್ಟ್ರು ಒಬ್ಬ ನಮಗೆ ಯಾರೋ ಒಬ್ಬ ಮಾಮೂಲಿ ಮನುಷ್ಯ ಒಬ್ಬ ಎಮ್ಮೆ ಕಾಯರ್ ಹೋದ್ರು ಕೂಡ ಅವ್ರಿಗೆ ಸ್ಪಂದಿಸಿ ಏನು ಮಾಡಬೇಕು ಏನಿಲ್ಲ. ಆರೋಗ್ಯ ಸ್ಥಿತಿ ಇವತ್ತಿಲ್ಲ ನಮಗೆ ಕುಡಿಯೋ ನೀರು, ರಸ್ತೆ, ಕರೆಂಟು, ಶಿಕ್ಷಣ, ಹಾಸ್ಪಿಟ್ಲು ಇವು ನಾಲ್ಕಿದ್ರೆ ಯಾರು ಯಾರು ನಮ್ಮ ಕೂಡ್ಲಿ ತಾಲೂಕು ಜನಗಳು ಏನು ಕೇಳೋದಿಲ್ಲ. ಬಿಡಪ್ಪ ಒಳ್ಳೆ ಶಾಸಕರು ಬಂದಾರೆ ಅಂತೇಳಿ ಭಾಳ ಅಭಿಮಾನ ಪಡ್ತಿದ್ದಾರೆ. ನಾವು ಅವ್ರ ಮೇಲೆ ಭಾಳ ಒಬ್ಬ ಮಗನಾಗಿ ತಮ್ಮಾಗಿ ನಾನು ಹೇಳ್ಕೊಂತೀನಿ, ಒಳ್ಳೆ ಶಾಸಕರು ಸಿಕ್ಕಿದ್ದಾರೆ. ಅದು ನೀವು ಏನು ಹೇಳ್ತೀರೋ ಇದನ್ನು ತಕ್ಷಣ ಅವರು ಯಾರು ಕಾಂಟ್ರಾಕ್ಟ್ನರ್ ಅದಾರ ಅವ್ರು ಬೇಗ ಬೇಗ ಬಂದು ಅದನ್ನು ಏನು ಮಾಡ್ಬೇಕು ಅದು ಅದು ಕ್ರಮ ತಗೊಳಕ್ಕಂತ ಹೇಳ್ತೀನಿ.
ಮೇಲೆ ಇಟ್ಟು ಏನಾನ ಕಾಂಕ್ರೀಟ್ ಹಾಕಿರ್ಬೋದು, ಅಷ್ಟು ಸುಲಭವಾಗಿ ಹೋಗಕ್ ಬರೋದಿಲ್ಲ ಇದು.
ಇಲ್ಲ, ಅವರು ಏನು ಮಾಡಿದಾರೆ ಅಂದರೆ
ಹ್ಞೂ
ಹಾಂ, ಥರ ಒಳಗ್ಲಿದ್ದ ಒಂದು ಹದಿನೈದು ಅಡಿಲಿದ್ದ ಕಟ್ಟಿದ್ರೆ ಚೆನ್ನಾಗಿರ್ತೈತಿ.
ಕೆಬ್ಬಣ ರಾಡ್ ಹಾಕಿ
ಕಬ್ಬಣ ಕಟ್ಟಿ
ಹದಿನೈದು ಅಡಿ ಬೇಡ, ಒಂದು ನಾಲ್ಕು ಅಡಿ ತೆಗೆದು ಕಾಂಕ್ರೀಟ್ ಹಾಕ್ಯಂತ ಬೇಷ ಕಟ್ಟಿದ್ರೆ ಚೆನ್ನಾಗಾಗುತ್ತಂತ ಅಂತ.
ಚೆನ್ನಾಗಾಗುತ್ತೆ. ಅವರು ಕಾಂಟ್ರಾಕ್ಟ್ನರ್ ಇಲ್ಲಿದ್ದು ಎಲ್ಲ ಮಾಡಿಸಿದ್ರೆ ಚೆನ್ನಾಗಿ ಬಿಗಿ ಬಂದ ಆಗುತ್ತೆ. ಅವ್ರು ಎಲ್ಲೋ ಪಾಪ ಕೆಲಸದಾರ ಏನೋ ಮಾಡೋದು, ಅವ್ರು ಏನೇನು ಹೇಳಿರ್ಬೋದು ಹಂಗೆ ಈ ಥರ ಮಾಡಿರಿ ಮತ್ತೆ ಏನು ಮಾಡೋಕ್ಕಾಗಲ್ಲ ಅಂತ.
ಹ್ಞೂ ಈ ಥರ ಮಾಡಂತ. ಹಾಂ ಹಾಂ.
ಇಲ್ಲ, ಇದು ಕ್ಯೂರಿಂಗ್ ಆಗಿಲ್ಲ ಸರಿಗೆ.
ಹಾಂ.
ಕೆಬ್ಬಣ ರಾಡು ನೆಲದಾಗಿದ್ದ ಬಂದು ಕಟ್ಟಿದ್ರೆ ಇದು ಭಾರಿ ನೀರು ಬರ್ತದೆ, ಸಾಕಷ್ಟು ನೀರು ಬರ್ತೈತಿ ಇಲ್ಲಿ. ಇಲ್ಲಿ ಯಾವುದು ನಮ್ಮ ಡಾಕ್ಟ್ರು ಪಾಪ ಹೇಳಿ ಹೇಳಿ ಸರ್ ಇದು ಬ್ರಿಡ್ಜ್ ಮಾಡಿಕೊಡ್ರಿ ಸರ್ ಅಂತ ಹೇಳಿದ್ಕೆ ಪಾಪ ಅವರು ಎಲ್ಲೇ ತಂದು ಬೇರೆ ಕಡೆ ಇರತಕ್ಕಂಥದ್ದು ಅನುದಾನ ತಂದು ಇಲ್ಲಿ ಹಾಕಿದ್ದಾರೆ. ಆದರೆ ಇವರು ಈ ಥರ ಅಧಿಕಾರಿಗಳು ದುರು ಇದು ಮಾಡ್ತಿದ್ದಾರೆ. ಅಧಿಕಾರಿಗಳೇ ಮೇನ್ ತಪ್ಪಿದ್ರಲ್ಲಿ. ನಮ್ಮ ಶಾಸಕರ ಬಗ್ಗೆ ನಾವು ಭಾಳ ಗೌರವಿಸ್ತೀವಿ. ಅವರು ಒಳ್ಳೆ ಆಡಳಿತ ನಮ್ಮ ಕ್ಷೇತ್ರಕ್ಕೆ ಭಾಳ ಅನುದಾನ, ಎಷ್ಟು ಅನುದಾನ ತಂದ್ರೆ ನಮಗೆ ಭಾರಿ ಸಂತೋಷ ಆಗತ್ತೆ. ದಿನ ಬೆಳಕಂದ್ರೆ ನಾವು ನೋಡ್ತಿರ್ತೀವಿ ಎಲ್ಲೆಲ್ಲಿ ಏನೇನು ಕೆಲಸ ಮಾಡ್ತಾರಂತ. ಅಂತ ಇಂಥ ಉಜ್ಜಿನಿ ಒಳಗೆ ಅಂಥ ತಾಲೂಕು ಒಂದು ಪಿ ಡಬ್ಲ್ಯೂ ಒಂದು ಇದನ್ನ ಯಾವುದು ಜನಸ್ಪಂದನ ಕಾರ್ಯಕ್ರಮ ಮಾಡೋದನ್ನ ಇವು ಅಂತ ಉಜ್ಜಿನಿ ಒಳಗೆ ಮಾಡಿದ್ದಾರೆ. ಉಜ್ಜಿನಿ ಒಳಗೆ ಇವತ್ತು ಮಾಡತಕ್ಕಂಥದ್ದು ಇಡೀ ಇತಿಹಾಸ ಯಾವ ಎಮ್ ಎಲ್ ಇಲ್ಲ, ನಾಗೇಂದ್ರಣ್ಣ ಇಲ್ಲ, ಯಾವ ಗೋಪಾಲ್ ಸಾರ್ ಇಲ್ಲ, ನಮ್ಮ ಡಾಕ್ಟ್ರು ಮಾಡಿದ್ದಾರೆ ಉಜ್ಜಿನಿ ಒಳಗೆ. ಇಂಥ ಎಲ್ಲ ಎಲ್ಲ ಪ್ರತಿಯೊಂದು ಇಲಾಖೆ ಅಧಿಕಾರಿಗಳು ಕರೆಸಿ ಯಾರ ರೀತಿ ಏನು ಮಾಡಬೇಕು, ಬಡವರಿಗೆ ಯಾವ ಇಲಾಖೆಯಿಂದ ಏನೇನು ತರಬೇಕು ಅಂತ ಎಲ್ಲ ಪಂಪಿಸಿ ಡಿ ಸಿ ಕರೆಸಿ ಎಲ್ಲ ಮಾಡಿರ್ತಕ್ಕಂಥದ್ದು ಒಳ್ಳೆ ಶಾಸಕರು ಬಂದಿದ್ದಾರೆ. ಅವರು ನಮಗೆ ಭಾಳ ನಮ್ಮ ಒಬ್ಬ ತಮ್ಮಾಗಿ ನಾನು ಹೇಳ್ಕೊಂತೀನಿ, ಒಳ್ಳೆ ಶಾಸಕರು ಬಂದಿದ್ದಾರೆ. ಇದು ಏನು ಕ್ರಮ ತೊಗೊಳಕ್ಕೋ ಅದನ್ನ ಸೂಕ್ತವಾಗಿ ಕ್ರಮ ತೊಗೊಳ್ಬೇಕು. ಇದು ಯಾರ ಕಾಂಟ್ರಾಕ್ಟ್ನರ್ ಆಗಿರಲಿ, ಇವ್ರು ಒಂದು ಅಂತಲ್ಲ ಎಲ್ಲರಿಗೂ ಬಂತು ಕಾಂಟ್ರಾಕ್ಟ್ನರ್ ಯಾರು ಆಗಿರಲಿ, ಒಬ್ಬ ಅವ್ರು ಏನು ನೇಮಕ ಮಾಡಿರ್ತಾರೋ ಒಬ್ಬ ಅಸಿಸ್ಟೆಂಟ್ ಅವರಾಗಲಿ ನಿಂತಿದ್ದು ಕೆಲಸಗಳು ಮಾಡ್ತಿರ್ಬೇಕು. ಸುಮ್ಮನೆ ಹಿಂಗೆ ಬರೋದು, ಸುಮ್ಮನೆ ಈಗ ಎರಡು ಕೋಟಿ ರೂಪಾಯಿ ದುಡ್ಡು ವೇಸ್ಟ್ ಆಗಲಿಲ್ಲ. ಅವ್ರು ಎಷ್ಟೋ ಕಷ್ಟ ಬಿದ್ದು ಬೇರೆ ಬೇರೆ ಇಲಾಖೆ ಅವರು ಎಲ್ಲೆಲ್ಲ ಬೆಂಗಳೂರಾಗ ಕುಂತ್ಕೊಂಡು ಇಲಾಖೆಯಿಂದ ಅನುದಾನ ತಂದಿರ್ತಾರೆ. ಇವೆಲ್ಲ ಒಂದು ಸ್ವಲ್ಪ ಜವಾಬ್ದಾರಿ ಇರ್ಬೇಕು ಅವ್ರು.
ಅದು.